ಮೈಸೂರು ಕೆ ಜಿ ಕೊಪ್ಪಲು ನಗರ ಪ್ರದೇಶದಲ್ಲಿ ಹಳ್ಳಿಕಾರ್ ಎತ್ತುಗಳೆಂದರೆ ಬಹಳ ಪ್ರೀತಿಯನ್ನು ತೋರಿಸುವ ಕುಟುಂಬ ನಮ್ಮ ಮೈಸೂರು ಭಾಗದಲ್ಲಿಯೂ ಇದೆ ಎಂದರೆ ಬಹಳ ಹೆಮ್ಮೆಯ ವಿಷಯ ಎಂದು ಹೇಳಬಹುದು. ಹೌದು, ಅದು ಯಾವ ಸ್ಟೋರಿ ಎಂದು ತಿಳಿಯೋಣ. ಮೈಸೂರಿನ ಪೈಲ್ವಾನ್ ಮರವೇಗೌಡ್ರು ಕುಟುಂಬದ ಹಳ್ಳಿಕಾರ್ ಪ್ರೇಮ. ತಾತ ಅಪ್ಪನ ಹೆಸರು ಉಳಿಸುತ್ತಿರೋ ಪ್ರತಾಪ್. ಹಳ್ಳಿಕಾರ್ ಉಳಿವು ಕುಟುಂಬದ ಗತ್ತಿಗಾಗಿ ಹಳ್ಳಿಕಾರ್ ಸಾಕುತ್ತಿರೋ ಮೈಸೂರಿನ ಕೆ ಜಿ ಕೊಪ್ಪಲಿನ ಪ್ರತಾಪ್ ಕುಟುಂಬವಾಗಿದೆ. ಇವರು ತಮ್ಮ ತಾತ ಮುತ್ತಾತ ಅವರ ಕಾಲದಿಂದಲೂ ಹಳ್ಳಿಕಾರ್ ಎತ್ತುಗಳನ್ನು ಸಾಕಿಕೊಂಡು ಬರುತ್ತಿದ್ದಾರೆ. ಅದೇ ರೀತಿಯಲ್ಲಿ ತಮ್ಮ ಪದ್ಧತಿಯನ್ನು ಬಿಡದೆ ಹಳ್ಳಿಕಾರ್ ಎತ್ತುಗಳನ್ನು ಸಾಕುತ್ತಿದ್ದಾರೆ. ಇನ್ನೊಂದು ವಿಚಾರವೇನೆಂದರೆ ಈಗಿನ ಕಾಲದ ಯುವಕ ಯುವತಿಯರು ಪ್ರಕೃತಿಯ ಮಡಿಲುಗಳಿಗೆ ಹೋಗಿ ಫೋಟೋ ಶೂಟ್ ಮಾಡಿಸುವುದು ಉಂಟು. ಆದರೆ ಪ್ರತಾಪ್ ಅವರ ದಂಪತಿ ತಮ್ಮ ಹಳ್ಳಿಕಾರ್ ಎತ್ತುಗಳ ಜೊತೆಗೆ ಫೋಟೋ ಶೂಟ್ ಸಹ ಮಾಡಿಸಿಕೊಂಡಿದ್ದಾರೆ. ಈಗಿನ ಕಾಲದ ತಂದೆ ತಾಯಿ ತಮ್ಮ ಮಕ್ಕಳುಗಳಿಗೆ ಕಾರು ಬೈಕ್ಗಳನ್ನು ಪರಿಚಯ ಮಾಡಿಸಿಕೊಡುತ್ತಾರೆ. ಆದರೆ ಇವರು ಮಹಾರಾಷ್ಟ್ರ ಹಾಗೂ ತಮಿಳುನಾಡಿನಿಂದಲೇ ಎತ್ತಿನ ಗಾಡಿಗಳನ್ನು ತರಿಸಿದ್ದಾರೆ. ಅದರ ಬಗ್ಗೆ ಮಕ್ಕಳಿಗೂ ಸಹ ತಿಳಿಸಿ ಹೇಳುತ್ತಿದ್ದಾರೆ.
ಹೋಗ್ಲಿ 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 ಹೋಗ್ಲಿ.
ಅದು ಹಗ್ಗ ಇಲ್ಲಿ ಸಜ್ಜು ಒಂದು ಡೌನು, ಇನ್ನೊಂದು ಹಿಂಗ್ ಬೀಳುತ್ತಾ.
ಅಣ್ಣ.
ಹಾ, ಅಲ್ವಾ ಸಸಿ? ಓರಿ ಓನರು ಹುಷಾರಾಗಿ ತೆಗಿಯಪ್ಪ, ಎಲ್ಲ ತೆಗೀರಪ್ಪ ಅಂದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ.
ಹಾ, ಹ್ಮ್
ನಾವಂತೂ ದೊಡ್ಡ ಎತ್ತಿನ ಗಾಡಿಲಿ ರೌಂಡ್ ಎರಡು ಚಿಕ್ಕ ಗಾಡಿ ಕಟ್ಟಿ.
ಚಿಕ್ಕವಂತ.
ಅಣ್ಣ, ಹಾಗೆ ಇರ್ಲಿ. ಪ್ರತಾಪಣ್ಣ, ಇಲ್ಲಿ ಅಣ್ಣ, ಇಲ್ಲಿ ಪುಟ.
ನೀನು ಹೋಗ, ಎತ್ತು ಇಟ್ಕೊ. ಕೊಂಬು ಅಂತ ಹೇಳ್ತೀಯ, ಗೊತ್ತಾವ ಗೊತ್ತಾವ ಹೊಸಬ್ರಿಗೆ.
ಈ ಗಾಡಿ ಹೊಡಿಯೋ ಯಾವ್ದಾದ್ರು
ಹಾಗೆ ಅಣ್ಣ.
ಆಯ್ತಪ್ಪ.
ಅಣ್ಣ ಕಣ್ಮುಚ್ಚಿ.
ಆ ಕಡೆ ಮದುವೆ ಮದುವೆ ಆ ಕಡೆ ಕಣ.
ಏ ಅದೇ ಕಡಿ ಕಣ ಕಡ್ಡಿ.
ಮೆಲ್ಗೆ ಮೆಲ್ಗೆ ಕಣ, ಜಾಸ್ತಿ ಮೆಲ್ಗೆ ಕಾಲು ನೀವು ಹೊಲಕ್ಕೆ ಹಿಂಗೆ ಬನ್ನಿ. ಹಾಂ, ಅದುವೇ.
ಹಾಗೆ ರೀ. ಒಂದು ನಿಮಿಷ. ಅಣ್ಣ. ಅಣ್ಣ ಇಲ್ಲಿ.
ಸರ್ ನಮಸ್ಕಾರ.
ಮೇಡಮ್ ನಮಸ್ತೆ ಮೇಡಮ್.
ಸರ್ ತಮ್ಮ ಹೆಸರು?
ಮೇಡಮ್ ನನ್ನ ಹೆಸರು ಪ್ರತಾಪ್ ಅಂತೇಳಿ.
ಓಕೆ.
ನಾವು ವಾಸ ಇರೋದು ಮೈಸೂರು ಕೆ ಜಿ ಕೊಪ್ಪಲು. ಅಲ್ಲಿ ನಾವು ಮೆರವೇಗೌಡರ ಕುಟುಂಬ ಅಂತೇಳಿ ನಮ್ಮ ಕುಟುಂಬದ ನೇಮು. ನಾವು ಅವ್ರ ಮೊಮ್ಮಗ ಮೇಡಮ್ ಮಾತಾಡೋದು.
ಸರ್, ಇದು ಹಳ್ಳಿಕಾರದ ಎತ್ತುಗಳನ್ನು ಯಾವಾಗಿಂದ ಸಾಕಣೆ ಮಾಡ್ತಾ ಇರೋದು?
ಮೇಡಮ್ ನಮ್ಮ ತಾತ ಮುತ್ತಾತನ ಆಗಿಂದ ನಮ್ಮ ವಂಶ ಪಾರಂಪರೆಯಿಂದ ಸಾಕೊಂಡ್ಬಂದಿದ್ದೀವಿ ಮೇಡಮ್.
ಹ್ಞೂ ಹ್ಞೂ ಎಷ್ಟು ಹಳ್ಳಿಕಾರ್ ಎತ್ತುಗಳನ್ನು ಸಾಕಿದ್ರು ಸರ್?
ಮೇಡಮ್ ಈಗ ಲಾಸ್ಟ್ ಮಂತು ನನ್ನ ಹತ್ರ ಐದು ಜೊತೆ ಇದ್ವು, ಇವಾಗ ಒಂದು ಜೋಡಿ ಇದ್ದಾವೆ.
ಹ್ಞೂ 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 ಹ್ಞೂ
ಮುಡ್ಕರ ಜಾತ್ರೆಗೆಲ್ಲ ಹಾಕೊಂಡೋಗಿ ಎಲ್ಲ ಕೊಟ್ವಿ.
ಹ್ಞೂ
ಐದು ಜೊತೆನೂ ಇಲ್ಲೇ ಮನೆ ಹತ್ರನೇ ಸಿಟಿ ಒಳಗಡೆನೆ ಪ್ರೊಸೆಷನ್ ಮಾಡಿ ಮೆರವಣಿಗೆ ಮಾಡಿ ಜಾತ್ರೆ ಹಾಕೊಂಡೋಗಿ ಅಲ್ಲೆಲ್ಲ ಮಾರಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಜೋಡಿ ಇದ್ದಾವೆ ನಮ್ಮ ತೋಟದಲ್ಲಿ ಮೇಡಮ್.
ಈಗಿದೆ.
ಹೌದು
ಸರ್, ಇನ್ನೊಂದು ಹಳ್ಳಿಕಾರ್ ರೇಸು ವರ್ತೂರ್ ಸಂತೋಷ್ ಅವರು ಹಳ್ಳಿಕಾರ್ ರೇಸ್ ಬಿಗ್ ಬಾಸಲ್ಲಿದ್ದಾಗ ಹೇಳ್ತಾಯಿದ್ರು, ಸ್ಟಾರ್ಟ್ ಪ್ರಾರ ಪ್ರಾರಂಭ ಮಾಡ್ತೀವಿ ಹಳ್ಳಿಕಾರ್ ರೇಸ್ಗೆ ಅಂತ ಹೇಳ್ತಾಯಿದ್ರು.
ಹೌದು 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 ಹೌದು
ಅದರಲ್ಲಿ ತಾವು ಕೂಡ ಭಾಗವಹಿಸ್ತಿದ್ದೀರಾ ಹೇಗೆ?
ಮೇಡಮ್ ಭಾಗವಹಿಸಲ್ಲ ನಾವು.
ಹ್ಞೂ
ನಾವು ಹೋರಿಗಳಿಗೆ ಅಂದರೆ ನಾವು ರೇಸ್ದು ಇನ್ನೂ ನಮಗೆ ಅದು ಹುಚ್ಚಟ್ಟಿಲ್ಲ.
ಹ್ಞೂ
ಸಾಕ್ತೀವಿ, ಹೋರಿಗಳು ಸಾಕ್ತೀವಿ ಅಷ್ಟು ಬಿಟ್ಟರೆ ರೇಸ್ದೆಲ್ಲ ಇಲ್ಲ.
ಹ್ಞೂ
ನಾವು ಅಲ್ಲಿ ಹೋಗಿ ಸಂತೋಷಕ್ಕೆ ಎಷ್ಟಾಗುತ್ತೆ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಿ ಬರ್ತೀವಿ ಮೇಡಮ್.
ಹ್ಞೂ
ಅದಕ್ಕೇನು ಸಹಾಯ ಬೇಕು ನಮ್ಮ ಕಡೆಯಿಂದ, ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡಿ ಬರ್ತೀವಿ ಮೇಡಮ್.
ಹ್ಞೂ ವರ್ತೂರ್ ಸಂತೋಷ್ ಅವರು ತಮ್ಮ ಸ್ನೇಹಿತ ಅಂತ ಕೇಳ್ಪಟ್ಟಿದ್ದು, ಅದ್ರ ಬಗ್ಗೆ ಹೇಳ್ಬೋದಾ ಸರ್?
ಹಾಂ ಸಂತೋಷ್ ಅವ್ರು ಮೇಡಮ್ ಒಂದು ಎಂಟು ಹತ್ತು ವರ್ಷದಿಂದ ಪರಿಚಯ ನನಗೆ. ಈಗ ಒಂದು ಫೋರ್ ಇಯರ್ಸಿಂದ ತುಂಬ ಕ್ಲೋಸು.
ಹ್ಞೂ
ಡೈಲಿ ಒಂದು ಫೋನ್ ಮಾಡೋದು, ನಾನು ಮಾಡೋದಿಲ್ಲ ಅವ್ರು ಮಾಡ್ತಾಯಿದ್ರು.
ಹ್ಞೂ
ಹೋರಿಗಳು ಅವ್ರ ಹತ್ರ ನಾನು ತಗೊಳ್ಳೋದು, ನನ್ನ ಹತ್ರ ಅವ್ರು ಕೊಡೋದು, ಆ ಥರ ಮಾಡ್ತಿದ್ವಿ. ಬಿಗ್ ಬಾಸ್ಗೆ ಹೋದ್ಮೇಲಿಂದನೂ ಇನ್ನೂ ಸ್ವಲ್ಪ ಫೋನ್ ಕಾಂಟ್ಯಾಕ್ಟ್ ಕಡಿಮೆ ಆಯಿತು. ಈಗ ಮೊನ್ನೆ ಮನೆಗೆ ಬಂದಿದ್ದರು, ಬಂದು ಮಾತಾಡ್ಕೊಂಡು ಹೋದರು.
ಹ್ಞೂ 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 ಯಾವಾಗಿಂದ ಭೇಟಿಯಾಗಿದ್ದು ಸರ್?
ಸಿಗ್ತಾ ಇರ್ತಾರೆ ಮೇಡಮ್, ಆ ಥರ ಏನಿಲ್ಲ.
ಅದು ಒಂದು ಕಾರಣ ಇದು ಹೇಳ್ಬೋದಾ?
ಒಂದು ಏಯ್ಟ್ ಇಯರ್ಸು ಹಿಂಗೆ ಜಾತ್ರೆಯಲ್ಲೇ ಪರಿಚಯ, ದನ ಹಾಕೊಂಡು ಹೋಗಿರ್ತೀವಿ, ಅಲ್ಲಿಗೆ ಬರ್ತಾರೆ ಅವ್ರ ಜೋಡಿ.
ಹ್ಞೂ
ಅವ್ರ ಹತ್ರ ಇದ್ದಿದ್ದು ಒಂದು ಜೊತೆ ಹೋರಿ ನಮ್ಮ ಹತ್ರ ಇದ್ವು. ಅಲ್ಲಿ ಬಂದು ಅಲ್ಲಿ ಭೇಟಿ ಆಗಿದ್ದು, ಅಲ್ಲಿ ಪರಿಚಯ ಆಗಿದ್ದು. ನನ್ನ ಸ್ನೇಹಿತರು ಒಂದು ಮೂರ್ನಾಲ್ಕು ಜನ ಇದ್ದಾರೆ ಮಂಡ್ಯ ಗಂಜಾಮಲ್ಲಿ. ಅವ್ರ ಕಡೆಯಿಂದನೂ ನಮ್ಮ ಮಂಡ್ಯ ಕಿರಣ್ ಇದ್ದಾರೆ, ಅವ್ರ ಕಡೆಯಿಂದ ಕ್ಲೋಸ್ ಆಯಿತು ಅವ್ರ ಕಡೆಯಿಂದ.
ಹ್ಞೂ
ಮತ್ತು ನಮ್ಮ ಗಂಜಾಮಲ್ಲಿ ಮಂಜು ಶಿವಕುಮಾರಣ್ಣ ಅಂತಿದ್ದಾರೆ, ಅವ್ರ ಕಡೆಯಿಂದನೂ ಕ್ಲೋಸು. ಎಲ್ಲ ಒಂದು ನಮ್ಮ ಟೀಮು.
ಹ್ಞೂ
ಎಲ್ಲಿ ಹೋಗೋದು, ದನ ತರೋದು ಕೊಡೋದು ಇರುತ್ತಲ್ಲ, ಫ್ರೆಂಡ್ಸ್ ಇದ್ದರೆ ಏನೂ ಆಗಲ್ಲ, ಜೊತೆಗಾರರು ಬೇಕಲ್ಲ.
ಹ್ಞೂ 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 ಹ್ಞೂ
ಹಂಗಾಗಿ ನಮ್ಮದೆಲ್ಲ ಒಂದು ಟೀಮು. ಅಲ್ಲಿಂದ ಅವರು ನಮ್ಗೆ ಪರಿಚಯ, ನಮ್ಮಿಂದ ಅವ್ರ ಪರಿಚಯ, ಹಂಗೆ ಹಂಗೆಲ್ಲ ಬಾಂಡಿಂಗ್ ಬೆಳ್ಕೊಂಬಂದಿದೆ ಮೇಡಮ್ ನಮ್ಮದು.
ಹ್ಞೂ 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 ಅದೇ ಇದು ತಮಿಳ್ನಾಡಿಂದ ಗಾಡಿ ತರಿಸಿದ್ದೀರಾ ಅಂತ ಕೇಳ್ಪಟ್ಟಿದ್ದು.
ಹ್ಞೂ ಮೇಡಮ್, ನನ್ನ ಮಗಂದು ಬರ್ಡೇ ಇತ್ತು.
ಹ್ಞೂ
ಎಲ್ಲ ಕಾರು ಸ್ಕೂಟ್ರ್ ತೊಗೊಂಡು ತಿರುಗಾಡ್ತಾರೆ, ಆಮೇಲೆ ಅದರಲ್ಲಿ ಚೋಟಿ ನೋಡಿ ಹೋಗ್ತಾರೆ ಮಾಡ್ತಾರೆ. ನಮ್ಮ ರೈತಾಪಿ ಕುಟುಂಬದಲ್ಲಿ ನಾನು ಒಂಥರ ಡಿಫ್ರೆಂಟಾಗಿ ಮಾಡಬೇಕಲ್ಲ ಅಂತೇಳಿ ಎತ್ತಿನ ಗಾಡಿ ತರಿಸಿ, ಅದು ಎತ್ತಿನ ಗಾಡೀಲಿ ಚೋಟ್ರಿಯಲ್ಲಿ ನಮ್ಮ ಮಗನ ಬರ್ಡೇ ಕರ್ಕೊಂಡು ಹೋಗೋಕ್ಕೆ ತರಿಸಿದ್ದೆ ಮೇಡಮ್ ಅದನ್ನು.
ಹ್ಞೂ ಹ್ಞೂ
ಅದನ್ನು ನಮ್ಮ ಮಂಡ್ಯದ ಸ್ನೇಹಿತರಿದ್ದಾರೆ, ಜಾಕಿ ಗಣೇಶ್ ಅಂತ. ಅವನು ಅಲ್ಲಿಗೆ ಹೋಗ್ತಾ ಇದ್ದ, ನನಗೆ ಬೇಕಣಪ್ಪ ಗಾಡಿ ಅಂತ ಅದು ತಂದು ಕೊಟ್ಟ. ತಿರ್ಗಾ ಮಹಾರಾಷ್ಟ್ರದಿಂದ ಎರಡು ಗಾಡಿ ತಂದು ಕೊಟ್ಟರು ಅವನೇ, ಗಣೇಶನೇ.
ಹ್ಞೂ ಹ್ಞೂ ಹ್ಞೂ
ಎರಡು ಗಾಡಿ ರೇ ಬರುತ್ತೆ, ಅಲ್ಲೂ ರೇಸ್ಗೆ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದನ್ನು ಎರಡು ಗಾಡಿ ನಮಗೆ ತಂದು ಕೊಟ್ಟರು
ಸರ್, ಈಗ ನಾರ್ಮಲ್ ಎತ್ತುಗಳಿಗೂ ಹಳ್ಳಿಕಾರ್ ಎತ್ತುಗಳಿಗೂ ವ್ಯತ್ಯಾಸ ಏನು?
ಮೇಡಮ್. ಇಲ್ಲಿ ನಮ್ಮಲ್ಲಿ ನಾರ್ಮಲ್ ಎತ್ತು ಅಂತ ಏನು ಬರಲ್ಲ, ಇಲ್ಲ ಬಂದರೆ ಹಳ್ಳಿಕಾರ ಬರುತ್ತೆ, ಇಲ್ಲ ಅಮೃತ್ ಮಹಲ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕರ್ನಾಟಕ ದೇಶಿ ತಳಿ ಎರಡನೇ. ಪಕ್ಕ ಪಕ್ಕ ರಾಜ್ಯದಿದೆ ತುಂಬ, ಇನ್ನೂ ಕಿಲಾರಿದೆ, ಆಂಧ್ರ ಬರೋ ಒಂಗೋಲಿದೆ, ತಮಿಳ್ನಾಡಲ್ಲೂ ಇದೆ ಕಾಂಗೇಯಮ್ಮು. ಜಾಸ್ತಿ ಲೈಕ್ ಮಾಡೋದು ಎಲ್ಲರೂ ಹಳ್ಳಿಕಾರನೇ. ಈಗ ತುಂಬ ಮಹಾರಾಷ್ಟ್ರಲ್ಲಿ ತುಂಬ ಈಗ ರೇಸಲ್ಲಿ ಬ್ರೀಡಿಂಗು ಎಲ್ಲ ಓಡ್ತಾ ಇದೆ ಹಳ್ಳಿಕಾರ್ ಮೇಡಮ್.
ಹ್ಞೂ ಹ್ಞೂ
ಹಾಗಾಗಿ ಹಳ್ಳಿಕಾರ್ ಕಣ್ ನಾವು ಹಳ್ಳಿಕಾರ್ ಬಿಟ್ಟರೆ ಬೇರೆ ಯಾವುದನ್ನು ಲೈಕ್ ಮಾಡಲ್ಲ
ಈಗ ಒಂದು ಜೋಡಿ ಎತ್ತು ತಗೋಬೇಕು ಅಂದರೆ ಎಷ್ಟೆಷ್ಟು ಇದಾಗುತ್ತೆ ಅದು?
ಮೇಡಮ್. ಈಗ ನಾನು ಹೆಚ್ಚು ಕಮ್ಮಿ ಈಗ ನಾನು ಐದು ಜೋಡಿ ನನ್ನ ಹತ್ರ ಇದ್ವಲ್ಲ, ಒಂದು ಜೋಡಿ ಎರಡು ಲಕ್ಷದ ಇಪ್ಪತ್ತು ಸಾವಿರ, ಒಂದು ಜೋಡಿ ಎರಡೂವರೆ ಲಕ್ಷ, ಒಂದು ಜೋಡಿ ಮೂರು ಲಕ್ಷ, ಇನ್ನೊಂದು ಜೋಡಿ ಮೂರುವರೆ, ಇನ್ನೊಂದು ಜೋಡಿ ಅಂತ ಏಳುವರೆ ಲಕ್ಷದ ಇದ್ವು. ಏಳುವರೆ ಲಕ್ಷ ಒಂದು ಜೋಡಿ ಇವತ್ತಿಗೂ ಅಟ್ ಪ್ರೆಸೆಂಟು ಕರ್ನಾಟಕ ಟಾಪು. ಅದನ್ನು ಸಂತೋಷವರೇ ಕೊಟ್ಟಿದ್ದೀನಿ ನಾನು.
ಹ್ಞೂ ಹ್ಞೂ
ನನಗೆ ಬೇಕು ಬಿಗ್ ಬಾಸಿಗೆ ಬಂದಷ್ಟು ಬೇಕು ಅಂದರು, ಅವ್ರಿಗೇನೆ ಕೊಟ್ಟಿದ್ದೀನಿ ನಾನು.
ಅಲ್ಲಿಂದನೂ ತರಿಸಿದ್ರಾ? ಸಂತ ಒಂದು ಜೊತೆ ತಗೊಬಂದು.
ಸಂತೋಷ ಒಂದೇ ತೊಗೊಂಬಂದಿದ್ದೆ, ಒಂದು ಜೊತೆ ಜೋಡಿ ತಂದಿದ್ದೆ, ಎರಡು ಕಾಲು ಲಕ್ಷ ತೊಗೊಂಬಂದಿದ್ದೆ, ಎರಡು ಲಕ್ಷ ಇಪ್ಪತ್ತು ಸಾವಿರ ಅಂತ ಹೇಳಿದ್ರಲ್ಲ, ಅವರು ತೊಗೊಂಬಂದಿದ್ದೆ. ನಮ್ಮ ಸ್ನೇಹಿತರು ಚನ್ನಪಟ್ಟಣದವ್ರು ಕೊಟ್ಟೆ ಅದನ್ನು.
ಹ್ಞೂ
ನನ್ನ ಹತ್ರ ಎರಡು ಜೋಡಿ ತೊಗೊಂಡವರು ಸಂತೋಷ್ ಅವರು, ಹದಿನಾಲ್ಕು ಕಾಲು ಲಕ್ಷಕ್ಕೆ ಎರಡು ಜೋಡಿ ಕೊಟ್ಟೆ ನಾನು.
ಹ್ಞೂ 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 ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹಾಗೆ ಮೇಡಮ್, ಈಗ ರೈತರು ಅಂದರೆ ನಿಮಗೆ ಗೊತ್ತು, ಯಾವುದೇ ಹಳ್ಳಿ ಆಗಲಿ ಸಿಟಿ ಆಗಲಿ ಫಸ್ಟು ಮಕ್ಳಿಗೆ ಎಜುಕೇಷನ್ ಕೊಡಿಸ್ಬೇಕು ಅಂತಾರೆ. ಓದಲಿ, ಅದು ಓದೋದೇನು ತಪ್ಪಿಲ್ಲ, ಓದಬೇಕು ಫಸ್ಟ್ ಆಫ್ ಆಲ್. ನಮ್ಮ ರೈತರ ಕುಟುಂಬದವ್ರಿಗೆ ಹೇಳೋದು ನಾನು ಏನು ಇಷ್ಟಪಡ್ತೀನಿ, ಓದಿ ಓದಿನ ತಕ್ಕಂಗೆ ಸ್ವಲ್ಪ ವ್ಯವಸಾಯಕ್ಕೂ ಸ್ವಲ್ಪ ವ್ಯವಸಾಯ ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ದೇಶೀಯ ತಳಿ ಹಳ್ಳಿಕಾರು ಉಳಿಸಿ ಬೆಳೆಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Okay sir, thank you.
Thank you, ನಮಸ್ತೆ.